ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಭಾರತ್ ಬ್ರ್ಯಾಂಡ್ ಅಕ್ಕಿ ಅಂತ ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಯೋಜನೆ ಜಾರಿಗೆ ಬಂದಿದೆ. ಸೊ ಸಾಕಷ್ಟು ಜನಕ್ಕೆ ಗೊತ್ತಿರಬಹುದು ಭಾರತ ಬ್ರ್ಯಾಂಡ್ ಅಕ್ಕಿಯನ್ನು ಯಾಕೆ ಕೊಡ್ತಾ ಇದ್ದಾರೆ ಅಂತ. ಖಂಡಿತವಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಭಾರತ್ ಬ್ರ್ಯಾಂಡ್ ಅಕ್ಕಿ ಯಾಕೆ ಕೊಡ್ತಾ ಇದ್ದಾರೆ ಮತ್ತು ಇದು ಯಾರಿಗೆ ಸಿಗುತ್ತೆ, ಹಾಗೆ ಇದು ಎಲ್ಲಿ ಕೊಡ್ತಾರೆ, ಇನ್ನೊಂದೇನಪ್ಪ ಅಂತಂದರೆ ಎಲ್ಲ ಜಿಲ್ಲೆಗಳಿಗೂ ಈ ಒಂದು ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನು ಕೊಡ್ತಾರಾ ಇಲ್ವಾ, ಹಾಗೆ ಹಳ್ಳಿಯಲ್ಲೂ ಈ ಒಂದು ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನು ಕೊಡ್ತಾರಾ ಇಲ್ವಾ ಅಂತ ನೋಡೋದಾದರೆ, ನೀವೇನು ಮಾಡಬೇಕಂದ್ರೆ ಪ್ರತಿದಿನ ಹೇಳುವ ಹಾಗೆ ವಿಡಿಯೋನ ಯಾರು ಸ್ಕಿಪ್ ಮಾಡಿ ನೋಡಬೇಡಿ. ಯಾಕೆಂದರೆ ವಿಡಿಯೋನ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೆ ಈ ವಿಡಿಯೋನ ಯಾರು ಮಧ್ಯೆ ಮಧ್ಯೆ ಓಡಿಸಿ ಓಡಿಸಿ ನೋಡಬೇಡಿ, ಯಾಕೆಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಸೊ ವಿಡಿಯೋನ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಕೂಡ ಸಂಪೂರ್ಣವಾಗಿ ಮಾಹಿತಿ ತಿಳಿಯಂಗಿಲ್ಲ. ಇದಾದ ನಂತರ ಸೊ ಕಾಂಗ್ರೆಸ್ ಹೇಗೆ 5 ಗ್ಯಾರಂಟಿಯನ್ನು ಕೊಟ್ಟಿತ್ತು, ಸೊ ಅದೇ ಥರ ಕೇಂದ್ರ ಸರ್ಕಾರ ಕೂಡ ಈಗ ಇದು ಮೊದಲನೇ ಯೋಜನೆ ಕೂಡ ಆಗಿದೆ ಸ್ನೇಹಿತರೆ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನಿಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಈ ಭಾರತ್ ಬ್ರ್ಯಾಂಡ್ ಇದೆಯಲ್ಲ, ಸೊ ಇದು ಇದರ ಹೆಸರಾಗಿರುತ್ತೆ ಸ್ನೇಹಿತರೆ. ಈಗ ನೀವು ಅಕ್ಕಿ ಖರೀದಿಗೆ ಹೋಗುತ್ತೀರಲ್ಲ, ಅಲ್ಲಿ HMT ಅಥವಾ ಈ ಒಂದು ಬುಲೆಟ್ ರೈಸ್ ಅಕ್ಕಿ ಅಂತ ಕೊಡುವಂತಿರಲ್ಲ, ಸೊ ಅದೇ ಥರ ಈ ಒಂದು ಭಾರತ್ ಬ್ರ್ಯಾಂಡ್ ಅಂತ ಈ ಒಂದು ಯೋಜನೆಯ ಹೆಸರಾಗಿರುತ್ತೆ. ಈಗ ನಿಮಗೆ 29 ರೂಪಾಯಿಗೆ ಸೋನಾ ಮಸೂರಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ನೀವು ಕೇಳ್ಬೋದು, ಈ ಒಂದು ಅಕ್ಕಿನ ಇಷ್ಟು ಕಡಿಮೆ ರೇಟಲ್ಲಿ ಯಾಕೆ ಕೊಡ್ತಾ ಇದ್ದಾರೆ ಅಂತ. ಈಗ ಬಡ ಜನಗಳಿಗೆ ಈ ಒಂದು ಅಕ್ಕಿಯನ್ನು ಜಾಸ್ತಿ ರೇಟ್ ಇರುವುದರಿಂದ, ಅಂದರೆ 50 ರೂಪಾಯಿ ಅಥವಾ 70 ರೂಪಾಯಿ kg ಇರುತ್ತೆ. ಸೊ ಹಾಗಾಗಿ ಈ ಒಂದು ಕೇಂದ್ರ ಸರ್ಕಾರ ಏನು ಮಾಡಿದೆ ಅಂದರೆ ಬರೀ 29 ರೂಪಾಯಿಗೆ ಈ ಒಂದು ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನು ಕೊಡ್ತಾ ಇದೆ. ಅಂದರೆ ಸರ್ಕಾರದ ಒಂದು ಉಪಯೋಗ ಏನು ಅಂತ ನೋಡೋದಾದರೆ, ಒಳ್ಳೆ ಕ್ವಾಲಿಟಿ ಅಕ್ಕಿಯನ್ನು ಎಲ್ಲರೂ ಊಟ ಮಾಡಲಿ ಅಂತ ಇಲ್ಲಿ ಈ ಒಂದು ಮೋದಿ ಸರ್ಕಾರನ ತಿಳಿಸ್ತಾ ಇದೆ. ಈಗ ಈ ಒಂದು ಅಕ್ಕಿ ಎಲ್ಲಿ ಸಿಗುತ್ತೆ ಅಂತ ನಿಮ್ಮ ಡೌಟ್ ಕೂಡ ಆಗಿರ್ಬೋದು ಸ್ನೇಹಿತರೆ. ಸೊ ಈಗಾಗಲೇ ಬೆಂಗಳೂರಿನಲ್ಲಿ ವಿತರಣೆ ಮಾಡಲು ಸ್ಟಾರ್ಟ್ ಕೂಡ ಮಾಡಿದ್ದಾರೆ. ಅಂದರೆ ವ್ಯಾನ್ ಮುಖಾಂತರ ಎಲ್ಲಿ ಜನಗಳ ಸಂಖ್ಯೆ ಜಾಸ್ತಿ ಇರುತ್ತೋ, ಅಂದರೆ ಹೆಚ್ಚಿನ ಜನಗಳು ಎಲ್ಲಿ ಇರ್ತಾರೋ, ಸೊ ಅಂತಲ್ಲಿ ಈ ಒಂದು ಜಾಗಗಳಿಗೆ ಹೋಗಿ ಈ ಒಂದು ವ್ಯಾನ್ ಮುಖಾಂತರ ಈ ಬ್ರ್ಯಾಂಡ್ ಅಕ್ಕಿಯನ್ನು ಮಾರ್ತಾ ಇದ್ದಾರೆ. ಈಗ ನೀವು ಕೇಳ್ಬೋದು, ಬರೀ ಬೆಂಗಳೂರಿನಲ್ಲಿ ಮಾತ್ರನೇ ಅಂತ, ಆದರೆ ಹಳ್ಳಿ ಹಳ್ಳಿಗೂ ಬರಲ್ವಾ ಅಂತ ನೀವು ಕೇಳ್ಬೋದು. ಸದ್ಯದ ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಸೊ ಈ ಒಂದು ಯೋಜನೆ ಪೂರಾ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಹಳ್ಳಿ ಹಳ್ಳಿಗೂ ಕೂಡ ಬರುತ್ತೆ ಅಂತ ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸೊ ಯಾರು ಭಯಪಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಮತ್ತು ಇದಾದ ನಂತರ ಇನ್ನೊಂದು 6 ಅಥವಾ 7 ದಿನಗಳಲ್ಲಿ ಆನ್ಲೈನ್ ಆರ್ಡರ್ ಕೂಡ ಈ ಒಂದು ಯೋಜನೆ ಮಾಡ್ತಾ ಇದೆ. ಈಗ ಈ ಒಂದು ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನು ಯಾರ್ಯಾರಿಗೆ ಕೊಡ್ತಾರೆ ಅಂತ ನೋಡೋದಾದರೆ, ಒಟ್ಟಿನಲ್ಲಿ ಭಾರತದ ಪ್ರಜೆಯಾಗಿರಬೇಕು ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತೆ ನೀವು ಇಲ್ಲಿ ಕೇಳ್ಬೋದು, ಭಾರತದ ಬ್ರ್ಯಾಂಡ್ ಅಕ್ಕಿ ಈ ಒಂದು ಯೋಜನೆ ಒಬ್ಬರಿಗೆ ಎಷ್ಟು kg ಅಕ್ಕಿಯನ್ನು ಕೊಡ್ಬೋದು ಅಂತ ನೀವು ಕೇಳೋದಾದರೆ, ಈಗ ಕೇಂದ್ರ ಸರ್ಕಾರದ ಮಾಹಿತಿ ಕೊಟ್ಟಿರುವ ಪ್ರಕಾರ ಒಬ್ಬ ವ್ಯಕ್ತಿಗೆ 10 kg ಅಕ್ಕಿಯನ್ನು ಕೊಡಬೇಕು ಅಂತ ಪ್ಲ್ಯಾನ್ ಆಗಿದೆ. ಸೊ ಆದರೆ ನೀವು ನಿಮ್ಮ ಒಂದು ಫೋನ್ ಅಥವಾ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಕೊಟ್ಟು ಹಾಗೆ ನಿಮ್ಮ ಒಂದು ಹೆಸರನ್ನು ನೋಂದಾಯಿಸಬೇಕು. ಸೊ ನೀವೇನಾದರೂ ಈ ಒಂದು ಮೊಬೈಲ್ ನಂಬರ್ ಹಾಗೂ ಮತ್ತು ನಿಮ್ಮ ಒಂದು ಹೆಸರನ್ನು ನೋಂದಾಯಿಸಿದಾದರೆ ನಿಮಗೆ 10 kg ಅಕ್ಕಿಯನ್ನು ಕೊಡ್ತೀವಿ ಅಂತ ಮಾಹಿತಿಯನ್ನು ತಿಳಿಸಿದ್ದಾರೆ. ಹಾಗೆ ಒಂದು ಮನೆಯಲ್ಲಿ 3 ಜನ ಇದ್ದರೆ 3 ಜನರ ಹೆಸರಲ್ಲಿ ಕೂಡ 10 kg ಅಕ್ಕಿಯನ್ನು ಕೊಡ್ತಾರೆ. ಈ ಒಂದು ಮಾಹಿತಿ ಮುಕ್ತಾಯಗೊಳ್ಳುತ್ತಾ ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋ ಲೈಕ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಈ ಒಂದು ವಿಡಿಯೋ ಮುಕ್ತಾಯಗೊಳ್ಳುತ್ತದೆ ಸ್ನೇಹಿತರೆ.